ಈಗ ಒಂದು ಇಪ್ಪತ್ತು ನಿಮಿಷ ನನಗೆ ಸಮಯ ಕೊಡಿ, ಅದಾದ್ಮೇಲೆ ನಾವು ಪ್ರಶ್ನೆಗಳನ್ನ ತಗೊಳ್ಳೋಣ, ಚರ್ಚೆ ಮಾಡೋಣ. ಆದ್ರೆ ಇಪ್ಪತ್ತು ನಿಮಿಷ ದಯವಿಟ್ಟು ಯಾರು ಕೂಡ ಮಾತಾಡಬೇಡಿ. ಮೊಟ್ಟ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ತಾವೆಲ್ಲರೂ, ನಾನು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ನಮ್ಮ ಕುಟುಂಬದವರ ಪರವಾಗಿ ಈ ಒಂದು ಚರ್ಚೆಗೆ, ಈ ಒಂದು ಸಭೆಗೆ ತಮ್ಮನ್ನೆಲ್ಲ ಆಹ್ವಾನಿಸಿದೆ. ತಾವೆಲ್ಲರೂ ಇಷ್ಟು ಸಂಖ್ಯೆಯಲ್ಲಿ ಇವತ್ತು ಬಂದಿದ್ದೀರಿ. ಆ ಒಂದು ಆಹ್ವಾನಕ್ಕೆ ಗೌರವವನ್ನು ಸಲ್ಲಿಸಿದಿರಿ. ತಮ್ಮ ಪ್ರೀತಿ, ಗೌರವ, ಅಭಿಮಾನ, ಹೆಮ್ಮೆ, ಶ್ರದ್ಧೆ, ಪೂಜಾಭಾವ ಅಪ್ಪ ಅವರ ಬಗ್ಗೆ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಬಗ್ಗೆ ಎಷ್ಟಿದೆ ಅನ್ನೋದು ಈ ಒಂದು ಸಂಖ್ಯೆಯಲ್ಲಿ ಅದು ಗೊತ್ತಾಗತ್ತೆ. ತಾವೆಲ್ಲರೂ ನಮ್ಮ ಸಿಂಹಗಳು, ಸಿಂಹಿಣಿಯರು. ಈಗ ಇತ್ತೀಚೆಗೆ ಅಭಿಮಾನ್ ಸ್ಟುಡಿಯೋದಲ್ಲಿ ಏನು ದುರ್ಘಟನೆ ಆಯಿತು, ಅದು ಅತ್ಯಂತ ಖಂಡನೀಯ. ನಮ್ಮೆಲ್ರಿಗೂ ತುಂಬಾ ತುಂಬಾ ಸಂಕಟ ಆಗಿದೆ, ದುಃಖ ಆಗಿದೆ. ಈಗ ಮುಂದೆ ಏನು ಮಾಡಬೇಕು ಅನ್ನೋದರ ಬಗ್ಗೆ ಈ ಒಂದು ಚರ್ಚೆ. ಆದ್ರೆ ನಮ್ಮ ಭವಿಷ್ಯವನ್ನ ನಿರೂಪಿಸಬೇಕಾದ್ರೆ ಅಥವಾ ಒಂದು ಕಟ್ಟಡಕ್ಕೆ ಕಲಶವನ್ನ ನಾವು ದೇವಸ್ಥಾನಕ್ಕೆ ಒಂದು ಕಲಶವನ್ನ ಏರಿಸಬೇಕಾದ್ರೆ ಅದರ ಬುನಾದಿ, ಅದರ ಅಡಿಪಾಯ ಮೊದಲು ಕಟ್ಟಬೇಕಾಗತ್ತೆ. ನಮ್ಮ ಭವಿಷ್ಯವನ್ನ ನಿರೂಪಿಸಬೇಕಾದ್ರೆ ನಮ್ಮ ಇತಿಹಾಸ, ಅದರ ಸಂಪೂರ್ಣ ಮಾಹಿತಿ ನಮಗೆ ಗೊತ್ತಿರಬೇಕು. ಅದು ಗೊತ್ತಿಲ್ಲದೆ ನಮ್ಮ ಭವಿಷ್ಯವನ್ನು ನಿರೂಪಿಸೋದಕ್ಕೆ ಆಗಲ್ಲ. ಮಾಧ್ಯಮದ ಮುಖಾಂತರ, ಸಾಮಾಜಿಕ ಜಾಲತಾಣಗಳ ಮುಖಾಂತರ ಸಾಕಷ್ಟು ಗೊಂದಲಗಳು ನಾವು ನೋಡ್ತಾ ಇದ್ದೀವಿ. ನಮ್ಮಗಳ ಮೇಲೆ, ನಮ್ಮ ಕುಟುಂಬದವರ ಮೇಲೆ ಸಾಕಷ್ಟು ಆರೋಪಗಳನ್ನ ಕೆಲವರು ಹೊರಿಸ್ತಾ ಇದ್ದಾರೆ. ಅದಕ್ಕೆ ನಾನು ಮೊಟ್ಟ ಮೊದಲನೇದಾಗಿ ಸ್ಪಷ್ಟನೆ ಕೊಡಬೇಕು. ಇಲ್ಲಾಂತಂದ್ರೆ ನಿಮ್ಮಗಳ ಜೊತೆಯಲ್ಲಿ ಬರ್ತ್ಕೊಂಡು ಕೆಲಸ ಮಾಡೋದಕ್ಕಾಗಲ್ಲ. ನಿಮಗೂ ಕೂಡ ಅದು ಒಂದು ಎಲ್ಲೋ ಒಂದ್ ಕಡೆ ಅದು ಒಂದು ಆತಂಕ ಇರುತ್ತೆ, ಗೊಂದಲ ಇರುತ್ತೆ. ಹಾಗಾಗಿ ನನಗೆ ಕೇವಲ ಇಪ್ಪತ್ತು ನಿಮಿಷ ಸಮಯ ಕೊಡಿ. ಮೊದಲ ಹತ್ತು ನಿಮಿಷ, ಹತ್ತು ನಿಮಿಷ ಅಲ್ಲ, ಬಹುಶಃ ಎಂಟು ನಿಮಿಷ ಇರಬಹುದು. ನನ್ನ ಎರಡು ವಿಡಿಯೋಗಳನ್ನ ನಾನು ತೋರಿಸ್ತೀನಿ. ಇದು ಮೊಟ್ಟ ಮೊದಲ ಚರ್ಚೆ ಅಲ್ಲ, ಮೊಟ್ಟ ಮೊದಲ ಸಭೆ ಕೂಡ ಅಲ್ಲ. ನಾನು ಅಭಿಮಾನಿಗಳನ್ನ ಕರೆಸಿ ಸಾಕಷ್ಟು ಸಂದರ್ಭಗಳಲ್ಲಿ ಚರ್ಚೆ ಮಾಡಿದ್ದೀನಿ ಅಭಿಮಾನ್ ಸ್ಟುಡಿಯೋ ಬಗ್ಗೆನೆ, ನಮ್ಮ ಪುಣ್ಯಭೂಮಿ ಬಗ್ಗೆನೆ. ಆದ್ರೆ ಅದಕ್ಕೆ ಇಷ್ಟೊಂದು ಪ್ರಚಾರ ಸಿಕ್ಕಿರ್ಲಿಲ್ಲ, ಅದು ಇವಾಗ ಸಿಕ್ಕಿದೆ. ಮತ್ತೊಮ್ಮೆ ಹೇಳ್ತೀನಿ, ಇದು ಮೊಟ್ಟ ಮೊದಲ ಬಾರಿಗೆ ನಾನು ಕರೆಸಿರೋ ಸಭೆ ಅಲ್ಲ. ಆ ಎರಡೂ ವಿಡಿಯೋಗಳನ್ನ ತಾವು ದಯವಿಟ್ಟು ನೋಡಿ. ಒಂದು ವಿಡಿಯೋ ಬಹುಶಃ ಎಂಟೊಂಬತ್ತು ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥ ವಿಡಿಯೋ ಅದು. ಅಭಿಮಾನಿಗಳನ್ನ ಕರೆಸಿದ್ದೆ, ಇದೇ ನಮ್ಮ ಹಳೆ ಮನೆ ಇತ್ತು, ಆ ಹಳೆ ಮನೆಗೆ ಕರೆಸಿದ್ದೆ. ಅವಾಗ ದಯವಿಟ್ಟು ಎಲ್ಲರೂ ಸ್ವಲ್ಪ ಫೋನ್ಗಳನ್ನ ಸೈಲೆಂಟ್ ಅಲ್ಲಿ ಇಡಿ. ಅಲ್ಲಿ ಕರೆಸಿದ್ದೆ. ಆವಾಗ ನಾನು ಮಾತಾಡಿರೋ ವಿಡಿಯೋ ನನ್ನ ಸಾಮಾಜಿಕ ಜಾಲತಾಣಗಳಲ್ಲೂ ನಾನು ಇತ್ತೀಚಿನ ಒಂದು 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 ವಾರದ ಹಿಂದೆ ನಾನು ಅದನ್ನ ಹಾಕೊಂಡಿದ್ದೆ. ಅದಕ್ಕೆ ಅಷ್ಟೊಂದು ವೀಕ್ಷಣೆ ಬಂದಿಲ್ಲ, ಹಾಗಾಗಿ ನಾನು ಇದನ್ನ ತೋರಿಸ್ಬೇಕು. ನನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಅದು ಎಂಟೊಂಬತ್ತು ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥ ವಿಡಿಯೋ ಅಂತ. ನಾನು ದಾಡಿ ಬಿಟ್ಕೊಂಡೆ ಈಗ ಎಂಟೊಂಬತ್ತು ವರ್ಷ ಆಯ್ತು, ಅದರ ಹಿಂದೆ ಇರ್ತಕ್ಕಂಥ ವಿಡಿಯೋ. ಮೊದಲು ಅದನ್ನ ನೋಡೋಣ. ಅದಾದ್ಮೇಲೆ ಎರಡೂವರೆ ವರ್ಷಗಳ ಹಿಂದೆ, ಅಂದ್ರೆ ನಮ್ಮ ಸ್ಮಾರಕ ಇನ್ನೂ ಉದ್ಘಾಟನೆ ಆಗಿರ್ಲಿಲ್ಲ, ಮೈಸೂರು ಸ್ಮಾರಕ ಇನ್ನೂ ಉದ್ಘಾಟನೆ ಆಗಿರ್ಲಿಲ್ಲ. ಅದಕ್ಕೆ ಮುಂಚೆ ನಾನು ಇಲ್ಲೇ ಕರ್ಸ್ಕೊಂಡಿದ್ದೆ, ಹೊಸ ಮನೆಗೆ ಕರ್ಸ್ಕೊಂಡಿದ್ದೆ. ಆವಾಗ ಅವ್ರಗಳ ಜೊತೆಯಲ್ಲಿ ಚರ್ಚೆ ಮಾಡಿರ್ತಕ್ಕಂಥ ವಿಡಿಯೋ. ಆ ಎರಡೂ ವಿಡಿಯೋಗಳನ್ನ ನಾವು ನೋಡೋಣ, ಅದಾದ್ಮೇಲೆ ನಾನು ಮಾತಾಡ್ತೀನಿ.
ಮೊದಲನೇದಾಗಿ ನಮ್ಮ ಸಿಂಹಗಳು ಇವತ್ತು ಏನು ಬಂದ್ರು, ಆ, ಅವರ ಸಂಖ್ಯೆ ನೋಡಿ, ಅವರ ಒಂದು ಉತ್ಸಾಹ ನೋಡಿ, ಪ್ರೀತಿ ನೋಡಿ, ಒಂದು ಆತ್ಮೀಯತೆ ನೋಡಿ ತುಂಬಾ ಸಂತೋಷ ಆಯ್ತು. ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಎರಡನೇದಾಗಿ ಅಭಿ ಮೊಟ್ಟ ಮೊದಲನೇ ಮೊದಲನೇದಾಗಿ ನಮ್ಮ ಸಿಂಹಗಳು ಇವತ್ತು ಏನು ಬಂದ್ರು, ಆ, ಅವರ ಸಂಖ್ಯೆ ನೋಡಿ, ಅವರ ಒಂದು ಉತ್ಸಾಹ ನೋಡಿ, ಪ್ರೀತಿ ನೋಡಿ, ಒಂದು ಆತ್ಮೀಯತೆ ನೋಡಿ ತುಂಬಾ ಸಂತೋಷ ಆಯ್ತು. ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಎರಡನೇದಾಗಿ ಅಭಿಮಾನ್ ಸ್ಟುಡಿಯೋ ಬಗ್ಗೆ ಏನಿದೆ, ಆ ಪುಣ್ಯ ಭೂಮಿಯನ್ನ ನಾವು ಮುಟ್ಟೋ ಪ್ರಶ್ನೆನೇ ಬರಲ್ಲ. ನಾವು ಮೊದ್ಲಿಂದ ಅದನ್ನ ಮಾಧ್ಯಮದ ಮುಖಾಂತರ ಹೇಳ್ತಾ ಇದೀವಿ, ಅದನ್ನ ನಾವು ಯಾವುದೇ ಕ್ಷಣದಲ್ಲೂ ಮುಟ್ಟಲ್ಲ ಅಂತ. ಮುಟ್ಟಲ್ಲ ಅದು. ಆ ಏನು ಅಂತ ಹೇಳಿದ್ರೆ ಅದು ವಿವಾದಾತ್ಮಕ ಒಂದು ಜಾಗ ಆಗಿ ಕೂತಿದೆ. ಕೋರ್ಟ್ ಅಲ್ಲಿ ಕೇಸ್ ಇದೆ. ಬಾಲಣ್ಣ ಅವ್ರ ಮಕ್ಕಳು ಸಾಕಷ್ಟು ಬಾರಿ ಮಾಧ್ಯಮದ ಮುಖಾಂತರ ಹೇಳ್ತಾರೆ, ನಮ್ಮ ಏನು ಅಭ್ಯಂತರ ಇಲ್ಲ, ನಾವು ಜಾಗ ಕೊಡೋದಕ್ಕೆ ಸಿದ್ಧ ಅಂತ ಹೇಳ್ತಾರೆ. ಆದ್ರೆ ಮೊನ್ನೆನೇ ಒಂದು ವಾಹಿನಿಯಲ್ಲಿ ಗೀತಾ ಬಾಲಿ ಅವರು, ಅಂದ್ರೆ ಬಾಲಣ್ಣ ಅವ್ರ ಮಗಳು, ಸ್ಪಷ್ಟವಾಗಿ ಹೇಳಿದ್ರು, ಆ ನಾವು ಕೊಡೋದಕ್ಕೆ ಸಿದ್ಧ ಆದ್ರೆ ಅದು ಕಾನೂನುಬದ್ಧವಾಗಿ ಮಾಡೋದಕ್ಕೆ ಸಿದ್ಧ ಇಲ್ಲ, ಕಾನೂನುಬದ್ಧವಾಗಿ ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿದ್ರು. ಯಾಕಂದ್ರೆ ಕೋರ್ಟಲ್ಲಿ ಇದೆ ಅದು ಕೇಸು, ಏನು ಮಾಡಕ್ಕಾಗಲ್ಲ ಅಂತ. ಕಾನೂನುಬದ್ಧವಾಗಿ ಅದು ಮಾಡೋದಕ್ಕೆ ಆಗಲ್ಲ ಅಂತಂದ್ರೆ ಅದು ಏನು ಪ್ರಯೋಜನ ಇಲ್ಲ. ಒಂದು ಇಟ್ಟಿಗೆನೂ ಅಲ್ಲಿ ಇಡೋದಕ್ಕೆ ಆ, ಸಾಧ್ಯ ಆಗಲ್ಲ. ಇವಾಗ್ಲೂ ಅಲ್ಲಿ ಮಂಟಪ ಕಟ್ಟಿರೋದಾಗಿರಬಹುದು ಅಥವಾ ಸಮಾಧಿ ಕಟ್ಟಿರೋದಾಗಿರಬಹುದು, ಇದು ಅಮ್ಮನೇ ಕಟ್ಟಿರೋದು. ಆ, ಬೇರೆ ದೃಷ್ಟಿಯಲ್ಲಿ ಅಲ್ಲಿ ಒಂದು ದೊಡ್ಡ ಒಂದು ಸ್ಮಾರಕ ಕಟ್ಟಬೇಕು ಅಂತಂದ್ರೆ ಅದು ಸಾಧ್ಯ ಆಗೋದು ಸ್ವಲ್ಪ ಕಷ್ಟ ಆಗ್ತಿದೆ. ಆಮ್, ಜೊತೆಗೆ ಇವಾಗ ಒಂದು ಗಟ್ಟಿಯಾಗಿ ಧ್ವನಿ ಎತ್ತದ ಮೇಲೆ ಸರ್ಕಾರನೂ ತುಂಬಾ ಒಂದು ಆಸಕ್ತಿ ವಹಿಸಿ ಆದಷ್ಟು ಬೇಗ ಮೈಸೂರಲ್ಲಿ ಆ ಸ್ಮಾರಕ ಕಟ್ಟೋದಕ್ಕೆ ಪ್ರಾರಂಭ ಆಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಪ್ರಯತ್ನ ಪಡ್ತಾ ಇದೆ. ಆ ಕೋರ್ಟ್ ಕೇಸು ಈಗ ಈಗ ಬರೋ ವಾರದಲ್ಲಿ ಅವ್ರದ್ದು ಒಂದು ದಿನಾಂಕ ನಿಗದಿಯಾಗಿದೆ. ಆಮ್, ಸರ್ಕಾರ ಹೇಳಿದೆ ಆದಷ್ಟು ಬೇಗ ನಾವು ಇದನ್ನ ಬಗೆಹರಿಸಿ ಕೆಲಸ ಪ್ರಾರಂಭ ಮಾಡಿಸ್ತೀವಿ ಅಂತ ಹೇಳಿ ಹೇಳಿದೆ. ಆ ಅಭಿಮಾನ್ ಸ್ಟುಡಿಯೋನಲ್ಲಿ ಸ್ಮಾರಕ ಆಗೋದು ಯಾಕೆ ಕಷ್ಟ ಅಂತ ನಾನು ಹೇಳ್ತೀನಿ. ಆ ಎರಡು ಸಾವಿರದ ಒಂಬತ್ತರಲ್ಲಿ ಮೂವತ್ತನೇ ಡಿಸೆಂಬರು ಅಲ್ಲಿ ಅಪ್ಪರದು ಸಂಸ್ಕಾರ ನಡೀತು. ಆಗ ಸರ್ಕಾರ ಈ ಎರಡು ಎಕರೆ ಜಾಗಕ್ಕೆ ಎರಡು ಕೋಟಿ ಮಂಜೂರು ಮಾಡಿತ್ತು. ಈಗ ಒಂದ್ ವೇಳೆ ಅದು ಜಾಗ ಕೊಡ್ತೀನಿ ಅಂತ ಇದ್ರೆ ಮೊದಲನೇದಾಗಿ ಅದು ಕಾನೂನುಬದ್ಧವಾಗಿ ಆಗ್ಬೇಕು. ಎರಡು ಎಕರೆ ಇದು ಸೆಪರೇಟ್ ಮಾಡಿ ಅಂತ ಅಂದ್ಬಿಟ್ಟು ನಾವು ಅಡ್ವೊಕೇಟ್ ಜನರಲ್ ಅವ್ರನ್ನ ಸಾಕಷ್ಟು ಬಾರಿ ಕೇಳಿದೀವಿ. ಅವರು ಒಂದು ಇಂಚು ಸಹ ಸೆಪರೇಟ್ ಮಾಡೋದಕ್ಕಾಗಲ್ಲ, ಇತ್ಯರ್ಥ ಆದ್ರೆ ಹತ್ತು ಎಕರೆಗೆನೆ ಇತ್ಯರ್ಥ ಆಗ್ಬೇಕು ಅಂತ ಅಂದ್ಬಿಟ್ಟು ಬಹಳ ಸ್ಪಷ್ಟವಾಗಿ ಅವರು ಅದನ್ನ ಹೇಳಿದ್ದಾರೆ. ಆ ಹಾಗಾಗಿ ನಮಗೆ ಎರಡು ಎಕರೆ ಸೆಪರೇಟ್ ಆಗಿ ಆಗಲ್ಲ ಅದು ಒಂದು. ಜೊತೆಗೆ ಸರ್ಕಾರ ಎರಡು ಎಕರೆಗೆ ಎರಡು ಕೋಟಿ ಏನು ಮಂಜೂರು ಮಾಡಿತ್ತು. ಈಗ ಒಂದು ವೇಳೆ ಅದು ಅವರು ಸರ್ ಕೇಸು ವಿಡ್ರಾ ಮಾಡ್ಕೊಂಡ್ರೆ ಆ ಗೀತಾ ಬಾಲಿ ಅವರು ಎರಡು ಎಕರೆ ಜಾಗಕ್ಕೆ ಎರಡು ಕೋಟಿನೇ ಸಾಕಾಗಬಹುದಾ, ಎರಡು ಕೋಟಿಗೆನೆ ಎರಡು ಎಕರೆ ಕೊಡ್ತಾರಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಬಾಲಣ್ಣವ್ರ ಮಗ ಹೇಳ್ಕೊಂಡಿದ್ದಾರೆ, ತಮ್ ನಾವು ನೂರ ಐವತ್ತು ಅಡಿ ಬೈ ಐವತ್ತು ಅಡಿ ಉಚಿತವಾಗಿ ಸರ್ಕಾರ ಕೊಡ್ತೀವಿ, ಸ್ಮಾರಕ ಕಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ನೂರ ಐವತ್ತು ಬೈ ಐವತ್ತು ಅಡಿ ಕೊಡ್ತೀವಿ ಅಂತ ಹೇಳಿದ್ರೆ ಅದು ಸಹ ಕಾನೂನುಬದ್ಧವಾಗಿ ಆಗ್ಬೇಕು ಮೊದಲನೇದಾಗಿ. ಎರಡನೇದಾಗಿ ಅದು ಅಷ್ಟು ಜಾಗದಲ್ಲಿ ಅಪ್ಪ ಅವರ ಗತ್ತಿಗೆ ಅಲ್ಲಿ ಸ್ಮಾರಕ ಕಟ್ಟೋದಕ್ಕೆ ಆಗತ್ತಾ ಅನ್ನೋದನ್ನ ಎಲ್ರು ಯೋಚನೆ ಮಾಡಬೇಕು. ನೂರ ಐವತ್ತು ಬೈ ಐವತ್ತಡಿ ಅಂತಂದ್ರೆ ಬರೀ ಹೋಗೋದಕ್ಕೆ ಬರೋದಕ್ಕೆ ದಾರಿ, ಒಂದು ಪ್ರದಕ್ಷಿಣೆ ಹಾಕೋದಕ್ಕೆ ಮಾತ್ರ ಒಂದು ಅವಕಾಶ ಸಿಗತ್ತೆ. ಹಾಗಾಗಿ ಅಲ್ಲಿ ಸ್ಮಾರಕ ಕಟ್ಟೋದಕ್ಕಾಗಲ್ಲ. ಅದರಿಂದ ನಾವು ಸ್ಮಾರಕ ಮೈಸೂರಲ್ಲಿ ಕಟ್ತೀವಿ. ಇಲ್ಲಿ ಪುಣ್ಯಭೂಮಿಗೆ ಸಿಗಬೇಕಾದ ಏನು ಒಂದು ಆದ್ಯತೆ ಇದೆ ಅದು ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಪ್ರಯತ್ನ ಪಡ್ತೀವಿ. ಆ ಇಷ್ಟು ಇದೆ. ಜೊತೆಗೆ ಸಾಕಷ್ಟು ಜನಗಳು ಕೂತ್ಕೊಂಡು ಆ, ಇದು ವ್ಯಾಪಾರೀಕರಣ ಇಲ್ಲಿ ನಡೀತಾ ಇದೆ ಅಂತ ಅಂದ್ಬಿಟ್ಟು ಒಂದು ಅಪವಾದ ಇದೆ. ಆ ದಯವಿಟ್ಟು ಎಲ್ರು ಅರ್ಥ ಮಾಡ್ಕೋಬೇಕು, ನನಗ್ ತಿಳಿ ಹೇಳಬೇಕು ಇದು ಹೇಗೆ ವ್ಯಾಪಾರ ಇಲ್ಲಿ ವ್ಯಾಪಾರೀಕರಣ ಮಾಡೋದಕ್ಕೆ ಸಾಧ್ಯ ಅಂತ. ಯಾಕಂತಂದ್ರೆ ಇಲ್ಲಿ ಏನೇ ಆದ್ರೂ ಸಹ ಇಲ್ಲಿ ನಾಳೆ ಇನ್ಸ್ಟಿಟ್ಯೂಟ್ ಒಂದು Films and Television Institute of India ಅದರ ಒಂದು ಶಾಖೆ ಆದ್ರೂ ಕೂಡ ಮೈಸೂರಲ್ಲಿ ಅದು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಒಂದು ಜಂಟಿ ಯೋಜನೆ ಆಗುತ್ತೆ. ಇದು ನೀವು ಮಾಡಿ ಅಂತ ನಾವು ಕೇಳ್ತಾ ಇದೀವಿ. ಇದು ಸರ್ಕಾರದ ಟ್ರಸ್ಟ್, ಸರ್ಕಾರದ ಜಾಗ, ಸರ್ಕಾರದ ದುಡ್ಡು, ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷರು. ಇದು ಇಲ್ಲಿ ವೈಯಕ್ತಿಕ ಕುಟುಂಬಕ್ಕೆ ಅಥವಾ ಒಬ್ಬ ವ್ಯಕ್ತಿಗೆ ಜೋಬು ತುಂಬಿಕೊಳ್ಳೋದಕ್ಕೆ ಅವಕಾಶ ಇಲ್ಲ, ಸಾಧ್ಯತೆನೇ ಇಲ್ಲ, ಆಸ್ಪದನೇ ಇಲ್ಲ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಾಳೆ ಇದು ಇನ್ಸ್ಟಿಟ್ಯೂಟ್ ಆದ್ರೆ ಇದು ಕನ್ನಡಿಗರಿಗೆ ಒಂದು ಹೆಮ್ಮೆಯ ವಿಷಯ ಆಗತ್ತೆ, ಇಡೀ ಕರ್ನಾಟಕಕ್ಕೆ ಒಂದು ಕೊಡುಗೆ ಆಗತ್ತೆ. ಇದನ್ನ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಯಾ ನಮ್ಮ ಅಭಿಮಾನಿಗಳಿಗೆ ಹೇಳ್ತಾ ಇದ್ದೀನಿ ನಾನು ಈ ಒಂದು ಇದರ ಮುಖಾಂತರ, ಮಾಧ್ಯಮದ ಮುಖಾಂತರ, ಯಾರು ಸಹ ದಯವಿಟ್ಟು ತಮಗೇನಾದ್ರೂ ಬೇಜಾರಿದ್ರೆ, ದುಃಖ ಏನಾದ್ರೂ ಆಗಿದ್ರೆ ದಯವಿಟ್ಟು ನಮ್ಮನ್ನ ಕ್ಷಮಿಸಿ ಅಂತ ನಾನು ಕೈ ಮುಗಿದು ಕೇಳ್ಕೊತೀನಿ. ನಾವೆಲ್ಲರೂ ಜೊತೆಲಿ ಇರಬೇಕು, ಜೊತೆಲಿ ಪ್ರೀತಿಯಿಂದ ಇರಬೇಕು. ಅದೇ ಒಂದು ದೊಡ್ಡ ಶಕ್ತಿ. ತಾವುಗಳು ಸಿಂಹಗಳು ನಮ್ಮ ಜೊತೆಲಿ ಇದ್ರೆ ಅದು ಒಂದು ದೊಡ್ಡ ಶಕ್ತಿಯಿಂದ ಈ ಒಂದು ಸ್ಮಾರಕ, ಈ ಒಂದು ಪುಣ್ಯಭೂಮಿ ಆದಷ್ಟು ಬೇಗ ಅದಕ್ಕೊಂದು ಆದ್ಯತೆ ಸಿಗತ್ತೆ, ಒಂದು ನಿರ್ಮಾಣ ಆಗತ್ತೆ ಅಂತ ನಾನು ಹೇಳ್ತೀನಿ. ಎರಡ್ ಸಾವಿರದ ಹದಿನಾರರ ಮೇಲೆ ನಾವು ಇಲ್ಲ, ಕನ್ಸು ಮನ್ಸಲು ಅಭಿಮಾನಿಗಳಿಗೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ಅವರು ಇತ್ತೀಚೆಗೆ ಆಗಿರ್ತಕ್ಕಂಥ ಬೆಳವಣಿಗೆ ಏನಿದೆ ಅದರಿಂದ ಈ ಗೊಂದಲ ಸೃಷ್ಟಿಯಾಗಿದೆ. ನಮ್ಮ ಮೇಲೆ ಒಂದಿಷ್ಟು ಆರೋಪಗಳನ್ನ ಬಾಲಣ್ಣನವರ ಕುಟುಂಬದವರು ಮಾಡಿದ್ರು. ಅಮ್ಮ ಅವರು ಎರಡು ಬಾರಿ ಕರೆ ಮಾಡಿ ಅವರಿಗೆ ಇಲ್ಲಿ ಅಭಿಮಾನಿಗಳಿಗೆ ಯಾವುದೇ ತರಹದ ಪೂಜಾ ಕಾರ್ಯಕ್ರಮಗಳಿಗೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ಹೇಳಿದ್ರಂತೆ ಅನ್ನೋ ತರದ್ದು ಒಂದು ಆರೋಪ. ಎರಡನೇದಾಗಿ ಇಲ್ಲಿ ಕೇವಲ ಇನ್ನೂರು ಜನ ಬರ್ತಾರೆ ಅನ್ನೋದು ಎರಡನೇ ಎರಡನೇ ವಿಷಯ ಆಗಿತ್ತು. ಮೂರನೇದು, ಮಾನ್ಯ ನ್ಯಾಯಾಧೀಶರು ಒಂದು ಮಾತನ್ನ ಹೇಳ್ತಾರೆ, ನಮ್ಮ ಕುಟುಂಬದವರ ಅನುಮತಿ ಇದ್ದಲ್ಲಿ ಅಲ್ಲಿರ್ತಕ್ಕಂಥ ಸಮಾಧಿ ಏನಿದೆ ಅದನ್ನ ನಾವು ತೆರವುಗೊಳಿಸ್ತೀವಿ. ಮೊದಲನೇದಾಗಿ ಅಮ್ಮವರು ಆ ತರದ ಹೇಳಿಕೆಯನ್ನ ಕೊಡಲ್ಲ, ಯಾರಿಗೂ ಕರೆ ಮಾಡಲ್ಲ. ಎರಡ್ ಸಾವಿರದ ಹದಿನಾರರ ಮೇಲೆ ನಾವು ಅವ್ರ ಜೊತೆ ಸಂಪರ್ಕದಲ್ಲೂ ಇಲ್ಲ. ಕನ್ಸು ಮನ್ಸಲು ಅಭಿಮಾನಿಗಳಿಗೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ಅವರು ಹೇಳಲ್ಲ. ಅವ್ರಿಗಿರೋ ಅಭಿಮಾನ, ಗೌರವ, ಕಾಳಜಿ, ಪ್ರೀತಿ ಏನಿದೆ ಅದು ನಮ್ ಯಾರಿಗೂ ಇಲ್ಲ. ಅವರನ್ನ ನಾವು ಹೋಲ್ಸಕ್ಕಾಗಲ್ಲ. ನಾವು ಅಚ್ಚ ಹಾಕಿಸ್ಕೊಂಡ್ರು ಅವ್ರ ಅವರ ಅವರ ಸ್ಥಾನಕ್ಕೆ ನಮ್ಮನ್ನ ನಾವು ಹೋಲ್ಸಕ್ಕಾಗಲ್ಲ.
ಖಂಡಿತ ಶಾಂತ ಖಂಡಿತ ಹಂಡ್ರೆಡ್.
ಅವ್ರ ಸ್ಥಾನನೇ ಬೇರೆ, ಅದನ್ನ ನಾವು ಎಲ್ಲರೂ ಅರ್ಥ ಮಾಡ್ಬೇಕು. ಅವ್ರ ಮೇಲೆ ಆರೋಪ ಮಾಡಿದ್ರೆ ನಮ್ಮ ತಾಯಿ ಮೇಲೆ ಆರೋಪ ಮಾಡಿದ್ರೆ.
ನಾವು ಅಪ್ಪನ ಕಾಣ್ತೀವಿ, ಅವ್ರನ್ನ ಹಾಗೆ ಕಾಣ್ತೀವಿ ಸರ್. ಅದು ಅದರ ಮಾತೇ ಇಲ್ಲ.
ಇನ್ನೊಂದು ಹೇಳ್ತೀನಿ ನಾನು, ಅದು ಸಾಕ್ಷಿ ಚಿತ್ರದಲ್ಲಿ ಇದೆ.
ಖಂಡಿತ.
ಅಪ್ಪ ಅವರು ಅಮ್ಮನ್ನ ತಾಯಿ ಸ್ಥಾನ ಕೊಟ್ಟಿದ್ರು.
ಹಂಡ್ರೆಡ್.
ಅವ್ರ ಬಗ್ಗೆ ಆರೋಪ ಮಾಡಬಾರ್ದು ಜನ.
ಖಂಡಿತ.
ಅವ್ರ ಮೇಲೆ ಯಾರಾದ್ರೂ ಆರೋಪ ಮಾಡಿದ್ರೆ, ನಮ್ಮ ಕುಟುಂಬದ ಮೇಲೆ ನಾವು ಯಾರಾದ್ರೂ ಆರೋಪ ಮಾಡಿದ್ರೆ ನಾವು ಅವ್ರನ್ನ ಕೇಳ್ಬೇಕಾ, ಅವ್ರು ಅವ್ರನ್ನ ಇದು ಮಾಡ್ಬೇಕಾ, ಅಥವಾ ಹೌದಾ ಹಾಗಾದ್ರೆ ಇವರೇ ಸರಿ ಇಲ್ಲ ಅಂತ ನಾವು ದೂಷಿಸ್ಬೇಕಾ ಅಲ್ವಾ?
ಅವ್ರನ್ನೇ ಕೇಳೋದು.
ಅದು ಮಾಡ್ಲಿಲ್ಲ.
ಅದು ಸಮಸ್ಯೆ. ನಮ್ಮ ಜನಗಳ ಬಗ್ಗೆ, ನಮ್ಮ ವ್ಯಕ್ತಿಗಳ ಬಗ್ಗೆ ನಮಗೆ ಗೊತ್ತಿಲ್ಲ, ನಮಗೆ ನಮ್ಮ ವ್ಯಕ್ತಿಗಳ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ನಮಗೆ ಗೊತ್ತಿಲ್ಲ. ಇದು ದುರಂತ, ಇದು ಆಗಬಾರದು. ಎರಡನೇದಾಗಿ ಅಲ್ಲಿ ಕೇವಲ ಇನ್ನೂರು ಜನ ಬರ್ತಾರೆ ಅನ್ನೋ ಒಂದು ಆರೋಪ ಆಯಿತು. ಇನ್ನೂರು ಜನ ಹೋದ ವರ್ಷ ನಾವು ನೋಡಿದ್ರು ಕಟೌಟ್ ಜಾತ್ರೆಯಲ್ಲಿ ಎರಡು ಕಾಲ ಲಕ್ಷ ಜನ ಬಂದಿದ್ರು.
ಡಿಪಾರ್ಟ್ಮೆಂಟ್ ಹೇಳಿದ್ದು.
ಪುಣ್ಯ ಸ್ಮರಣೆಯಲ್ಲೂ ಕೂಡ ಸಾವಿರಾರು ಜನ ಬರ್ತಾರೆ. ಮೂರನೇದಾಗಿ ಅನುಮತಿ ಬೇಕು. ನಮ್ಮ ಅನುಮತಿ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಇರ್ತಕ್ಕಂಥ ಸಮಾಧಿ ಏನಿದೆ ಅದನ್ನ ತೆರವುಗೊಳಿಸಿ ಅಂತ ಯಾವುದೇ ಕಾರಣಕ್ಕೂ ನಾವು ಆ ತರದ ಅನುಮತಿ ಕೊಡಲ್ಲ, ಆ ತರದ್ದು ಮನವಿ ಮಾಡಲ್ಲ, ನಾವು ಕೇಳ್ಕೊಳ್ಳೋದು
ಅದೇ
ಕೇಳ್ಕೊಳ್ಳೋದೇ ಇಲ್ಲ. ಯಾಕಂತಂದ್ರೆ ಇದು ಒಂದು ಪೂಜಾ ಸ್ಥಾನ ಆಗಿದೆ, ದೇವಸ್ಥಾನ ಆಗಿದೆ. ಈ ಅನುಮತಿ ಯಾವ ರೀತಿ ಅನುಮತಿ ಕೊಡಬೇಕು? ಅಭಿಮಾನಿಗಳಿಗೆ ಇಲ್ಲಿ ವರ್ಷ ಇಡೀ ಇಲ್ಲಿ ಬಂದು ಹೋಗೋದಕ್ಕೆ ಅವಕಾಶ, ಅದರ ಜೊತೆಗೆ ಎರಡು ಬಾರಿ ಸೆಪ್ಟೆಂಬರ್ ಹದಿನೆಂಟು, ಡಿಸೆಂಬರ್ ಮೂವತ್ತು, ಎರಡು ಬಾರಿ ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬ ಹಾಗೂ ಅವರ ಪುಣ್ಯಸ್ಮರಣೆಯನ್ನು ಆಚರಿಸಿಕೊಳ್ಳೋದಕ್ಕೆ ಅವಕಾಶ. ಇದು ಅನುಮತಿ ಕೊಡಬೇಕಾದವರು ಯಾರು? ಬಾಲಣ್ಣನ ಕುಟುಂಬದವರು. ಯಾಕಂತಂದ್ರೆ ಅದು ಜಾಗ ಇದ್ದದ್ದು ಅವರ ಮಾಲೀಕತ್ವದ್ದು, ಅವ್ರ ಜಾಗ, ಹಾಗಾಗಿ ಅವ್ರ ಅಭಿಮಾನಿಗಳಿಗೆ ಕೊಡಬೇಕು. ನಾನು ಮತ್ತೆ ಮಗದೊಮ್ಮೆ ಈಗ ಕೇಳ್ಕೊತೀನಿ, ಯಾಕಂದ್ರೆ ಏನು ಅಂತಂದ್ರೆ ಬಾಲಣ್ಣವರ ಕುಟುಂಬದವರು ದೊಡ್ಡ ಮನಸ್ಸು ಮಾಡಿ ಈ ಹತ್ತು ಗುಂಟೆ ಜಾಗ ಏನಿದೆ ಅದು ಅಭಿಮಾನಿಗಳಿಗೋಸ್ಕರ ಬಿಟ್ಕೊಡ್ಬೇಕು. ಅವರ ಮಾಲೀಕತ್ವದ್ದೇ ಜಾಗ ಆಗಿರಲಿ, ಯಾರಿಗೂ ಕೊಡೋದು ಬೇಡ, ಯಾರು ಕೊಂಡ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ, ಅವ್ರದೇ ಜಾಗ ಆಗುತ್ತೆ. ಆದ್ರೆ ಇದಕ್ಕೋಸ್ಕರ ನಾನು ಆಗ್ಲೇ ಒಂದು ಉದಾಹರಣೆ ಕೊಟ್ಟೆ, ಎಷ್ಟು ಹಳ್ಳಿಗಳಲ್ಲಿ ಊರುಗಳಲ್ಲಿ ಶ್ರೀಮಂತ ಏನ್ ಮಾಡ್ತಾರೆ, ದೇವಸ್ಥಾನಕ್ಕೋಸ್ಕರ ಅಂತ ಅಂದ್ಬಿಟ್ಟು ಒಂದಿಷ್ಟು ಜಾಗ ಕೊಟ್ಬಿಡ್ತಾರೆ, ಅದು ದೊಡ್ಡತನ.
ದಾನವಾಗಿ ದಾನ ದೊಡ್ಡ ದೊಡ್ಡತನ.
ಅದೇ ರೀತಿಯಲ್ಲಿ ಇವರು ಸಹ, ಇದು ಒಂದು ದೇವಸ್ಥಾನ, ದೇವಸ್ಥಾನ ಇವರು ಸಹ ಈ ಒಂದು ಅಭಿಮಾನಿಗಳಿಗೋಸ್ಕರ ಈ ಒಂದು ಹತ್ತು ಗುಂಟೆ ಜಾಗನ ಬಿಟ್ಕೊಡ್ಬೇಕು, ಈ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗೋದಕ್ಕೆ ಬಿಟ್ಕೊಡ್ಬೇಕು. ಬಾಲಣ್ಣ ತುಂಬಾ ಹಿರಿಯ ಕಲಾವಿದರು, ಅವ್ರಿಗೆ ಅಪ್ಪ ಅವರು ಮಗನ್ ತರ ಆಗಿದ್ರು. ಹಾಗಾಗಿ ಒಂದು ಕಲಾವಿದರ ಕುಟುಂಬ ಇನ್ನೊಂದು ಕಲಾವಿದರು, ಅದು ಗೌರವ ಸಲ್ಲಿಸೋ ಒಂದು ಒಂದು ಅವಕಾಶ ಇದೆ. ಅದನ್ನ ಅವರು ಗೌರವ ಗೌರವ ಸಲ್ಲಿಸಿದ್ರೆ ನಿಜಕ್ಕೂ ಅದು ಇಡೀ ಕರ್ನಾಟಕಕ್ಕೆ ಒಂದು ಹೆಮ್ಮೆ ವಿಚಾರ ಆಗುತ್ತೆ. ಎಲ್ಲ ಅಭಿಮಾನಿಗಳ ಮನಸ್ಸಲ್ಲಿ ಬಾಲಣ್ಣ ಬಾಲಣ್ಣ ಅವರು, ಬಾಲಣ್ಣ ಅವರ ಕುಟುಂಬದವರು ಚಿರಸ್ಥಾಯಿಯಾಗಿ ಉಳ್ಕೊಳ್ತಾರೆ. ಹಾಗಾಗಿ ಇವತ್ತು ಈ ಸಂದರ್ಭದಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀರಾ, ನಾನು ಈ ವಿಡಿಯೋ ಮುಖಾಂತರ ಅವ್ರನ್ನ ಕೇಳ್ಕೊತೀನಿ, ಕೈ ಮುಗಿದು ಕೇಳ್ಕೊತೀನಿ, ಅಭಿಮಾನಿಗಳ ಪರವಾಗಿ ಕೇಳ್ಕೊತೀನಿ, ನಮ್ಮ ಕುಟುಂಬದವರ ಪರವಾಗಿ ಕೇಳ್ಕೊತೀನಿ. ದಯವಿಟ್ಟು ಅಭಿಮಾನಿಗಳಿಗೋಸ್ಕರ ಇದನ್ನ ಹತ್ತು ಗುಂಟೆ ಜಾಗ ಏನಿದೆ ಅದನ್ನ ಬಿಟ್ಕೊಡಿ. ಯಾವುದೇ ಕಾರಣಕ್ಕೂ
ಇದರಿಂದ ನಿಮ್ಗೆ ದುಡ್ಡು ಬೇಕು ಅಂತ ಏನಾದ್ರೂ ಇದ್ದಲ್ಲಿ ಅಭಿಮಾನಿಗಳು ತುಂಬಾ ಶ್ರೀಮಂತರು, ಅವ್ರು ಏನ್ ಬೇಕಾದ್ರೂ ಅವ್ರು ಏನ್ ಬೇಕಾದ್ರೂ ಮಾಡಬಹುದು, ಖರೀದಿಸಬಹುದು.
ಹಂಡ್ರೆಡ್ ಪರ್ಸೆಂಟ್ ಅಭ್ಯಂತರ
ಆದ್ರೆ ಅಭಿಮಾನಿಗಳು ಹೇಗೆ ಶ್ರೀಮಂತರು, ನೀವು ಸಹ ಅಷ್ಟೇ ಶ್ರೀಮಂತರಾಗಬೇಕು. ಹೃದಯ ಶ್ರೀಮಂತಿಕೆ, ತಮ್ಮ ಹೃದಯ ಶ್ರೀಮಂತಿಕೆಯನ್ನ ಎಲ್ರಿಗೂ ತೋರಿಸಿ ಅಂತ ನಾನು ಕೇಳ್ತೇನೆ.
ಮತ್ತೆ ಅವ್ರಿಗೆ ಅವ್ರು ಹಂಡ್ರೆಡ್ ಕೊಟ್ರೆ ಖಂಡಿತ.
ಎಲ್ಲರೂ ಕೇಳಿಸ್ಕೊಂಡ್ರಲ್ಲ? ಒಂದು ಎಂಟೊಂಬತ್ತು ವರ್ಷಗಳ ಹಿಂದೆ ನಾನು ಮಾತಾಡಿರ್ತಕ್ಕಂಥ ವಿಡಿಯೋ ಅಭಿಮಾನಿಗಳ ಸಮ್ಮುಖದಲ್ಲಿ, ಎರಡನೇ ವಿಡಿಯೋ ಎರಡೂವರೆ ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥ ವಿಡಿಯೋ. ನಮ್ಮ ಹೇಳಿಕೆ ಏನಿದೆ, ನಮ್ಮ ಅನಿಸಿಕೆ ಏನಿದೆ, ನಮ್ಮ ಭಾವನೆ ಏನಿದೆ, ಬಹುಶಃ ಅದು ಈ ಎರಡು ಎರಡು ವಿಡಿಯೋಗಳ ಮುಖಾಂತರ ತಮ್ಮೆಲ್ರಿಗೂ ಅದು ತಲುಪಿದೆ ಅಂತ ಅನ್ಸುತ್ತೆ.